ಇವತ್ತು ಜೋಳದ ರೊಟ್ಟಿ ಸಬ್ಬಸ್ಗಿ ಕಾಳಿನ ಪಲ್ಯ ಮಾಡೋದು ನೋಡೋಣ. ಬೇಕಾಗಿರೋ ಐಟಮ್ಸ್ಗಳು: ಸಬ್ಬಸ್ಗಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಹೆಸರು ಕಾಳು 1 ಕಪ್ಪು, 2 ಕಪ್ ಗ್ಲಾಸ್ ನೀರು. ಒಂದು ಕುಕ್ಕರ್ ಇಟ್ಕೊಂಡು 2 ಗ್ಲಾಸ್ ನೀರು ಹಾಕಿ 1 ಕಪ್ಪು ಹೆಸರು ಕಾಳು ಹಾಕೋಣ. 7 ಅಥವಾ 8 ವಿಷಲ್ ಹೊಡೆಸ್ಕೊಳ್ಳೋಣ. ನಾನು 7 ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಈ ಥರ ಬೆಂದಿರಬೇಕು. ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಈರುಳ್ಳಿ ಮೆಣಸಿನ್ಕಾಯಿ ಹಾಕೋಣ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡೋಣ. ಫ್ರೈ ಆದಮೇಲೆ ಈ ಸಬ್ಬಸ್ಗಿನ ಹಾಕೊಳ್ಳೋಣ. ಸಬ್ಬಸ್ಗೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಆಮೇಲೆ ಕರಿಬೇವು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಫ್ರೈ ಆಗೋಲ್ಲಿವರೆಗೂ ಇದು ಮಾಡ್ಕೋಬೇಕು, ಕಾಯಿಸ್ಕೋಬೇಕು. ಇದೆಲ್ಲ ಹಸಿ ವಾಸನೆ ಹೋದ ತಕ್ಷಣ ರುಚಿ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಆಮೇಲೆ ಬೇಯಿಸಿಟ್ಟಿರೋ ಹೆಸರು ಕಾಳನ್ನು ಹಾಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ 5 ನಿಮಿಷ ಬೇಯಲಿಕ್ಕೆ ಬಿಡಬೇಕು. 5 ನಿಮಿಷ ಆಗಿದೆ. ಈಗ ಹೆಸರು ಕಾಳು ಪಲ್ಯ ಸಬ್ಬಸ್ಗಿದು ರೆಡಿಯಾಗಿದೆ. ಹೆಸರು ಕಾಳು ಪಲ್ಯ. ಈಗ ಜೋಳದ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ. ಒಂದು ಬೌಲಲ್ಲಿ 1 ಕಪ್ ನೀರು ಹಾಕೋಣ. ಸ್ವಲ್ಪ ರುಚಿಗೆ ಉಪ್ಪು ಹಾಕೋಣ. ಅದು ಕುದಿಯುವಾಗ 1 ಕಪ್ಪು ಹಿಟ್ಟು ಹಾಕೋಣ. ಅದು 2 ನಿಮಿಷ ಕುದಿಯೋವರೆಗೂ ಸ್ವಲ್ಪ ಬಿಡಬೇಕು. ಆಮೇಲೆ ಸ್ವಲ್ಪ ಚೆನ್ನಾಗಿ ಮುದ್ದೆ ಥರ ಚೆನ್ನಾಗಿ ತಿರ್ಕೋಬೇಕು. ಗಂಟಾಗ್ಲಂಗೆ ತಿರುಗಬೇಕು.
ಈ ಥರ ಚೆನ್ನಾಗಿ ತಿರುಗಿಕೊಂಡು ಕೆಳಗಿಳಿಸ್ಕೊಳ್ಳೋಣ. ಒಂದು ಸ್ಟೀಲಿನ ಬುಟ್ಟಿಯಲ್ಲಿ ಅದಷ್ಟು ಮುದ್ದೆ ಮಾಡ್ಕೊಂಡಿದ್ದು ಸ್ಟೀಲಿನ ಬುಟ್ಟೆಗೆ ಹಾಕೊಳ್ಳೋಣ. ನಾನು 2 ಬೌಲ್ನಷ್ಟು ಹಿಟ್ಟು ಹಾಕ್ಕೊತಾ ಇದ್ದೀನಿ, ಒಣ ಹಿಟ್ಟು. ಅದಕ್ಕೆ ಚೆನ್ನಾಗಿ ಕಲಸ್ಕೋಬೇಕು. ಅದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಅವಾಗವಾಗ ಸ್ವಲ್ಪ ಹಸಿ ನೀರನ್ನು, ತಣ್ಣ ನೀರನ್ನೇ ಅದಕ್ಕೆ ಕಲಸ್ಕೊಂಡು ಕಲಸ್ಕೊಂಡು ಅದಕ್ಕೆ ತಕ್ಕಂಗೆ ಕಲಸ್ಕೋಬೇಕು. ನೀರು ತಣ್ಣ ನೀರಿದ್ದರೂ ನಡೆಯುತ್ತೆ ಇದು ಹಾಕ್ಕೊಂಡು ಕಲಸ್ಕೊಳ್ಳೋಕ್ಕೆ. ಚೆನ್ನಾಗಿ ನಾದಿ ಕಲಿಸ್ಬೇಕು. ಈ ಥರ ಗಟ್ಟಿ ಕಲಿಸ್ಕೊಳ್ಳಿ. ಒಂದಿಷ್ಟು ಹಿಟ್ಟು ತಗೊಂಡು ಚೆನ್ನಾಗಿ ನಾದ್ಕೊಂಡು ಈ ಥರ ನಾದ್ಕೋಬೇಕು. ಚೆನ್ನಾಗಿ ಬರುತ್ತೆ ರೊಟ್ಟೆ. ಒಣ ಹಿಟ್ಟು ಸ್ವಲ್ಪ ಕೆಳಗಡೆ ಹಾಕೋಬೇಕು, ಮೇಲೆ ಸ್ವಲ್ಪ ಇದು ಮಾಡ್ಕೋಬೇಕು. ಈ ಥರ ಲಟ್ಟಿಸ್ಬೇಕು. ಮೇಲೆ ಸ್ವಲ್ಪ ಹಿಟ್ಟು ಹಚ್ಕೋಬೇಕು, ಕೆಳಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇರಬೇಕು. ಜೋಳದ ರೊಟ್ಟೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಮನೆಯಲ್ಲೆಲ್ಲ ನನ್ನ ಮಕ್ಕಳಿಗೆ ಜೋಳದ ರೊಟ್ಟೆನೇ ಇಷ್ಟ ಭಾಳ. ಅದಕ್ಕೆ ನಾನು ಯಾವಾಗಲೂ ಜೋಳದ ರೊಟ್ಟೆನೇ ಮಾಡ್ತೀನಿ. ಜಾಸ್ತಿ ನಮ್ಮ ಮನೇಲಿ ಜೋಳದ ರೊಟ್ಟೆ. ಈ ಥರ ಚೆನ್ನಾಗಿ ರೌಂಡಾಗಿ ಚೆನ್ನಾಗಿ ಮಾಡಿಕೊಂಡು ಅಲ್ಲಿ ತವಾ ಇಟ್ಟು ಗ್ಯಾಸ್ ಹಚ್ಕೊಂಡಿರಬೇಕು ಈ ರೊಟ್ಟಿ ಮಾಡುವಾಗ. ಅದು ಹಂಚು ಕಾದ ತಕ್ಷಣವೇ ಹಂಚು ಕಾದಿದೆ. ಈಗ ನಾನು ರೊಟ್ಟೆ ಹಾಕ್ತಾಯಿದ್ದೀನಿ. ಒಂದು ಕಾಟನ್ ಬಟ್ಟೆ ತೊಗೊಂಡು ನೀರು ಎದ್ಕೊಂಡು ಮೇಲೆ ರೊಟ್ಟೆ ಹಿಟ್ಟಿನ ಮೇಲೆ ರೊಟ್ಟೆ ಮೇಲೆ ಹಿಂಗೆ ಹಚ್ತಾ ಇರಬೇಕು. ಒಂದು 3 ನಿಮಿಷ ಬಿಟ್ಟು ಮತ್ತು ರೊಟ್ಟಿ ಹೊಳ್ಳಿಸಿ ಹಾಕಬೇಕು. ಈ ಥರ ಸ್ವಲ್ಪ ಫ್ರೈ ಆಗೋವರೆಗೂ ಬಿಡಬೇಕು. ಅದು ಚೆನ್ನಾಗಿ ಬೆಂದಮೇಲೆ ನಾನು ಕೈಲೇ ಬೇಯಿಸ್ತಿದ್ದೀನಿ, ನನಗೆ ರೂಢಿ ಇದೆ. ಬಟ್ ನಿಮಗೆ ಸ್ಪೂನ್ ಬೇಕಂದರೆ ತೊಗೋಬೋದು.